ನಮಸ್ಕಾರ ಫ್ರೆಂಡ್ಸ್, ನೀವ್ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ನಾವ್ ಯಾಕೆ ಎಷ್ಟು ಪಾಸಿಟಿವ್ ಆಗಿರೋಕೆ ಟ್ರೈ ಮಾಡಿದ್ರೂ ಲೈಫಲ್ಲಿ ಒಂದಲ್ಲ ಒಂದು NEGATIVE ವಿಷಯ ನಮ್ಮನ್ನ ಕಾಡ್ತಾನೆ ಇರುತ್ತೆ? ಯಾಕಂದ್ರೆ ಈ ವರ್ಲ್ಡ್ ನಮ್ಗೆ ಬರೀ ಸುಳ್ಳು ಪಾಸಿಟಿವಿಟಿನ ಮಾರಾಟ ಮಾಡ್ತಿದೆ. ಇವತ್ತು ನಾನ್ ನಿಮ್ಗೆ ಟಾಕ್ಸಿಕ್ ಪಾಸಿಟಿವಿಟಿಯಿಂದ ಹೊರಬಂದು NEGATIVE ಆಲೋಚನೆಗಳನ್ನೇ ನಿಮ್ಮ ಅಸ್ತ್ರವಾಗಿ ಹೇಗೆ ಬಳಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಹಳೆಯ ರೋಮನ್ ಸಾಮ್ರಾಜ್ಯದಲ್ಲಿ ದೊಡ್ಡ ದೊಡ್ಡ ಫಿಲಾಸಫರ್ಸ್ ಒಂದು ಟೆಕ್ನಿಕ್ ಬಳಸ್ತಿದ್ರು. ಅದನ್ನ ಪ್ರೀಮೆಡಿಟೇಶಿಯೋ ಮಲೋರಮ್ ಅಂತಾರೆ. ಇದರ ಸಿಂಪಲ್ ಅರ್ಥ ಅಂದ್ರೆ ಸಂಕಷ್ಟಗಳ ಮುನ್ಸೂಚನೆ. ನೀವ್ ಯಾವ್ದಾದ್ರೂ ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅನ್ಕೊಳ್ಳಿ. ಅಲ್ಲಿ ನಾನು ಸೆಲೆಕ್ಟ್ ಆಗ್ತೀನಿ ಅನ್ನೋ ಪಾಸಿಟಿವ್ ಭ್ರಮೆಯಲ್ಲಿ ಇರೋ ಬದಲು, ಒಂದು ವೇಳೆ ನಾನು ರಿಜೆಕ್ಟ್ ಆದ್ರೆ ನೆಕ್ಸ್ಟ್ ಏನು ಅಂತ ಪ್ಲಾನ್ ಮಾಡೋದಿದೆಯಲ್ಲ, ಅದು ನಿಮ್ಗೆ ರಿಯಲ್ ಪವರ್ ಕೊಡುತ್ತೆ. ಇದ್ರಿಂದ ನಿಮ್ಮ ಆತಂಕ ಅಥವಾ ಆಂಗ್ಸೈಟಿ ಅನ್ನೋದು ಝೀರೋ ಆಗ್ಬಿಡುತ್ತೆ. ಬೆಂಗಳೂರು ಮಂದಿಗೆ ಗೊತ್ತಿರೋ ಹಾಗೆ ಟ್ರಾಫಿಕ್ ಸಿಗಲ್ಲ ಅನ್ಕೊಂಡು ಹೋದ್ರೆ ಟೆನ್ಷನ್ ಆಗತ್ತೆ. ಆದ್ರೆ ಟ್ರಾಫಿಕ್ ಇದ್ದೇ ಇರತ್ತೆ ಅಂತ ಪ್ರಿಪೇರ್ ಆಗಿ ಹೋದ್ರೆ ನಾವು ಮೈಂಡ್ ಫ್ರೀ ಆಗಿರ್ತೀವಿ ಅಲ್ವಾ? ಅದೇ ರೀತಿ ಲೈಫ್ ಅಷ್ಟೇ. ಪಾಸಿಟಿವ್ ಥಿಂಕಿಂಗ್ ನಿಮ್ಮನ್ನ ಕುರುಡರನ್ನಾಗಿ ಮಾಡಿದ್ರೆ, ಈ NEGATIVE ಪ್ರಿಪರೇಷನ್ ನಿಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. ಸೊ ಇನ್ಮುಂದೆ ಏನಾದ್ರೂ ಪ್ಲಾನ್ ಮಾಡುವಾಗ ವರ್ಸ್ಟ್ ಕೇಸ್ ಸಿನಾರಿಯೋ ರೆಡಿ ಇಟ್ಕೊಳ್ಳಿ. ಭಯ ನಿಮ್ಮ ಹತ್ತಿರಕ್ಕೂ ಬರಲ್ಲ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.